Hi everyone, welcome back to Swathi channel. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಈ ವಿಡಿಯೋನ ಕೊನೆತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾವು ಈ ರೀತಿ ಕರಿಬೇವಿನ ಸೊಪ್ಪನ್ನು ತರ್ತಾ ಇರ್ತೀವಿ. ಅದನ್ನು ಈ ರೀತಿ ಕೈಯಿಂದ ಬಿಡಿಸೋದ್ರಿಂದ ನಮಗೆ ಕೈ ಉರಿ ಆಗೋದು, ನೋವಾಗೋದು ಮತ್ತು ಟೈಮ್ ವೇಸ್ಟ್ ಆಗೋದು ಈ ರೀತಿ ಆಗುತ್ತೆ. ಆ ರೀತಿ ಟೈಮ್ ವೇಸ್ಟ್ ಆಗದಿರ ಬೇಗ ಬಿಡಿಸ್ಬೇಕು ಅಂದರೆ ಈ ರೀತಿ ಜಾಲರಿ ಇರುತ್ತಲ್ಲ, ಈ ಹೋಲ್ಸಲ್ಲಿ ನಾವು ಆ ಕರಿಬೇವನ್ನು ಇಟ್ಟು ಈ ರೀತಿ ಹಿಂದೆ ಕೆಳಗಡೆಯಿಂದ ನಾವು ಈ ರೀತಿ ಎಳೆಯೋದ್ರಿಂದ ನಮಗೆ ಕರಿಬೇವು ಕ್ಲೀನಾಗಿ ನಾವು ಈಸಿಯಾಗಿ ಬಿಡಿಸ್ಬೋದು. ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ, ನಮ್ಮ ಕೈ ಕೂಡ ನೋವೋದಿಲ್ಲ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 2, ನಾವು ಈ ರೀತಿ ಉಗುರನ್ನು ಬೆಳೆಸ್ಕೊಂಡಿರ್ತೀವಿ. ನಾವೇನಾದರೂ ಕಟ್ ಮಾಡುವಾಗ ಇಲ್ಲ ಏನಾದರೂ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ಈ ರೀತಿ ಬೇಗ ನಮ್ಮ ನೈಲ್ಸ್ ಅನ್ನೋದು ಕಟ್ಟಾಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಸ್ವಲ್ಪ ಜನಕ್ಕೆ ಕಟ್ಟಾಗೋದೇ ಅಲ್ಲದೆ ಈ ರೀತಿ ಪುಡಿ ಪುಡಿ ಆಗೋಗ್ತಾ ಇರುತ್ತೆ, ನೈಲ್ಸ್ ಚೆನ್ನಾಗಿ ಬೆಳೆಯೋದಿಲ್ಲ. ಅಂಥವರು ಈ ರೀತಿ ಟ್ರೈ ಮಾಡಿ ನೋಡಿ. ಮನೆಯಲ್ಲಿ ವ್ಯಾಸ್ಲಿನ್ ಇರುತ್ತಲ್ಲ, ಆ ವ್ಯಾಸ್ಲಿನನ್ನು ನೈಟ್ ಮಲಗುವಾಗ ಈ ರೀತಿ ಆ ಉಗುರಿಗೆಲ್ಲ ಕ್ಲೀನಾಗಿ ಅಪ್ಲೈ ಮಾಡಿ. ಈ ರೀತಿ ಅಪ್ಲೈ ಮಾಡೋದ್ರಿಂದ ನಮ್ಮ ನೈಲ್ಸು ಸ್ಮೂತ್ ಆಗುತ್ತೆ, ಉಗುರು ಕಟ್ಟಾಗೋದು ಇರೋದಿಲ್ಲ, ಉಗುರು ಕೂಡ ಚೆನ್ನಾಗಿ ಬೆಳೆಯುತ್ತೆ ಮತ್ತು ನಮ್ಮ ನೈಲ್ಸು ಕ್ಲೀನಾಗೇ ಇರುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 3, ನಾನಿಲ್ಲಿ ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ಆ ಪ್ಲೇಟಲ್ಲಿ ನಾವು ಅಡುಗೆ ಮನೆಗೆ ಹಾಕುವಂಥ ಪಲಾವ್ ಎಲೆ ಬರುತ್ತಲ್ಲ, ಅದನ್ನು ಈ ರೀತಿ ಒಂದೆರಡು ಪಲಾವ್ ಎಲೆಯನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಪೀಸಸ್ ಮಾಡ್ಕೊಳ್ಳಿ. ಈ ರೀತಿ ಕ್ಲೀನಾಗಿ ಪೀಸಸ್ ಮಾಡ್ಕೊಂಡಿದ ನಂತರ ನಾನಿದರಲ್ಲಿ ಸ್ವಲ್ಪ ನಾವು ಯೂಸ್ ಮಾಡುವಂತಹ ಫೇಸ್ಗೆ ಯೂಸ್ ಮಾಡುವಂತಹ ಸ್ವಲ್ಪ ಪೌಡರನ್ನು ಹಾಕ್ತಿದ್ದೀನಿ. ಈ ರೀತಿ ನೀವು ಯಾವ ಪೌಡರ್ ಯೂಸ್ ಮಾಡಿದ್ರೆ ಆ ಪೌಡರನ್ನು ಹಾಕಿ, ಮತ್ತು ಒಂದು ಹಾಫ್ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ತಿದ್ದೀನಿ. ಮತ್ತು ಇನ್ನು ಸ್ವಲ್ಪ ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಟೀ ಪೌಡರನ್ನು ಹಾಕ್ತಿದ್ದೀನಿ. ಈ ರೀತಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ. ಈ ರೀತಿ ಮಿಕ್ಸ್ ಮಾಡಿದ್ದನ್ನು ನಾವು ಎಲ್ಲಿಡಬೇಕಂದ್ರೆ, ನಾವು ನೈಟ್ ಮಲಗುವಾಗ ಕಿಚನ್ ರೂಮಲ್ಲೆಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಅಲ್ಲಿ ಇಡಬೇಕು.
ಈ ರೀತಿ ಇಡೋದ್ರಿಂದ ನಮ್ಮ ಅಡುಗೆ ಮನೆಯಲ್ಲಿ ಜಿರಳೆ ಅನ್ನೋದು ಬರೋದಿಲ್ಲ. ಮತ್ತು ಶಿಂಕ್ ಹತ್ರ, ಬಚ್ಚಲಲ್ಲಿ ಹ್ಯಾಂಡ್ ವಾಶ್ ಹತ್ರ, ಈ ರೀತಿ ಎಲ್ಲೆಲ್ಲಿ ನಿಮಗೆ ಜಿರಳೆಗಳು ಕಾಣಿಸುತ್ತೋ ಅಲ್ಲಲ್ಲಿ ಈ ಪೌಡರನ್ನು ಇಡಿ. ಟಿಪ್ ನಂಬರ್ 4, ನಾವು ಬಳಸುವಂಥ ವ್ಯಾಸ್ಲಿನಿಂದ ಎಷ್ಟೊಂದು ಉಪಯೋಗ ಇದೆ ಅಂತ ನಿಮಗೆ ಗೊತ್ತಿರ್ಬೋದು. ನಾವು ಕೇವಲ ಲಿಪ್ಸ್ಗೆ, ಹ್ಯಾಂಡ್ಸ್ಗೆ ಈ ರೀತಿ ವ್ಯಾಸ್ಲಿನನ್ನು ಬಳಸ್ತಾ ಇರ್ತೀವಿ. ಇನ್ನೂ ಕೆಲವೊಂದು ಕೂಡ ನಮಗೆ ವ್ಯಾಸ್ಲಿನು ತುಂಬಾ ಉಪಯೋಗ ಆಗುತ್ತೆ. ನನ್ನ ವಿಡಿಯೋದಲ್ಲಿ ಏನೆಲ್ಲ ವ್ಯಾಸ್ಲಿನಿಂದ ಉಪಯೋಗ ಆಗುತ್ತೋ ಅದೆಲ್ಲ ವೀಡಿಯೋಸು ನಿಮಗೆ ಶೇರ್ ಮಾಡಿದ್ದೀನಿ. ಒಂದು ಸರಿ ನನ್ನ ಚಾನಲನ್ನು ಓಪನ್ ಮಾಡಿ ವೀಡಿಯೋಸನ್ನು ನೋಡಿ, ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನಾನು ಒಂದು ಟಿಶ್ಯೂ ಪೇಪರ್ ತಗೊಂಡಿದ್ದೀನಿ, ಇಲ್ಲಾಂದರೆ ನೀವು ಕ್ಲಾತ್ ಅದು ತಗೋಬೋದು. ಆ ಟಿಶ್ಯೂ ಪೇಪರ್ಗೆ ವ್ಯಾಸ್ಲಿನನ್ನು ಹಚ್ಚಿದ್ದೀನಿ. ಆ ವ್ಯಾಸ್ಲಿನ್ ಹಚ್ಚಿರೋಂಥ ಟಿಶ್ಯೂ ಪೇಪರನ್ನು ತಗೊಂಡು ಈ ರೀತಿ ಸ್ವಿಚ್ ಬಾಕ್ಸನ್ನು ನಾವು ಕ್ಲೀನ್ ಮಾಡ್ಕೋಬೋದು. ಸ್ವಿಚ್ ಬೋರ್ಡ್ ಮೇಲೆ ತುಂಬಾ ಡಸ್ಟ್ ಇರುತ್ತೆ. ಆ ಡಸ್ಟನ್ನು ಕ್ಲೀನ್ ಮಾಡೋದಕ್ಕೆ ವ್ಯಾಸ್ಲಿನ್ ತುಂಬಾ ಉಪಯೋಗ ಆಗುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಒರೆಸಿದ್ದೀನಿ. ಎಷ್ಟೊಂದು ನನ್ನ ಸ್ವಿಚ್ ಬಾಕ್ಸ್ ಮೇಲೆ ಎಷ್ಟೊಂದು ಗಲೀಜಿದೆ ಅಂತ ನೀವೇ ನೋಡ್ಬೋದು. ಈ ರೀತಿ ವ್ಯಾಸ್ಲಿನ್ ಅಪ್ಲೈ ಮಾಡಿ ನಾವು ಒರೆಸೋದ್ರಿಂದ ಕ್ಲೀನಾಗಿ ಅದ್ರ ಮೇಲೆ ಇರೋಂಥ ಡಸ್ಟೆಲ್ಲ ಕ್ಲೀನಾಗಿ ಹೋಗಿ ಹೊಸದಂತೆ ಆಗುತ್ತೆ. ಟಿಪ್ ನಂಬರ್ 5, ನಾನಿಲ್ಲಿ ಸೆಲೋ ಟೇಪನ್ನು ತಗೊಂಡಿದ್ದೀನಿ. ಎಲ್ಲರ ಮನೆಯಲ್ಲಿ ಸೆಲೋ ಟೇಪ್ ಅನ್ನೋದು ಇರುತ್ತಲ್ಲ, ಆ ಸೆಲೋ ಟೇಪು ಒಂದೊಂದು ಟೈಮಲ್ಲಿ ನಮಗೆ ಅದು ಹೆಜ್ಜೆ ಎಲ್ಲಿದೆ ಅಂತ ನಮಗೆ ಬೇಗನೆ ಸಿಗೋದಿಲ್ಲ. ಆ ರೀತಿ ನಾವು ತುಂಬಾ ಟೈಮ್ ವೇಸ್ಟ್ ಮಾಡ್ಕೊತಾ ಇರ್ತೀವಿ. ಈ ರೀತಿ ಬೇಗ ನಮಗೆ ಅದು ಓಪನ್ ಎಲ್ಲಿದೆ ಅಂತ ಬೇಗ ಗೊತ್ತಾಗಬೇಕಂದ್ರೆ ಒಂದು ಹಾಫ್ ಆನ್ ಅವರ್ ನಾವು ಈ ರೀತಿ ಫ್ರಿಜ್ಜಲ್ಲಿ ಆ ಸೆಲೋ ಟೇಪನ್ನು ಇಡಬೇಕು. ಈ ರೀತಿ ಇಟ್ಟಾದಮೇಲೆ ನಿಮಗೆ ತೋರಿಸ್ತೀನಿ ನೋಡಿ, ನಮ್ಗೆ ಈಸಿಯಾಗಿ ಆ ಓಪನ್ ಎಲ್ಲಿದೆ ಅಂತ ನಮಗೆ ಬೇಗ ಸಿಗುತ್ತೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಈಸಿಯಾಗಿ ನಮಗೆ ಟೈಮ್ ವೇಸ್ಟ್ ಮಾಡ್ಕೊಂಡಿರ ಬೇಗ ನಮಗೆ ಸಿಗುತ್ತೆ. ಈ ರೀತಿ ಓಪನ್ ಎಲ್ಲಿದೆ ಅಂತ ಸಿಕ್ಕಿದೆಯಲ್ಲ, ಈಗ ಒಂದು ಸೇಫ್ಟಿ ಪಿನ್ನನ್ನು ಈ ರೀತಿ ಇಡೋದ್ರಿಂದ ನಮ್ಗೆ ನೆಕ್ಸ್ಟ್ ಟೈಮು ಬೇಗ ಸಿಗುತ್ತೆ. I hope ನಿಮ್ಗೆ ಈ ಟಿಪ್ಸೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಒಂದಾದರೂ ಉಪಯೋಗ ಆಗಿದೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.